ಹತ್ತು ಗೇಟ್ಗಳ ಮೂಲಕ ಬಿಡ್ತಾ ಇತ್ತು. ಹತ್ತು ಗೇಟ್ಗಳ ಮೂಲಕ ನೀರು ಬಿಡ್ತಾ ಇತ್ತು. ಅದರಲ್ಲಿ ಹತ್ತೊಂಬತ್ತನೇ ಗೇಟು ಕೂಡ ಸೇರಿತ್ತು. ಹತ್ತೊಂಬತ್ತು ಗೇಟು ಕೂಡ ಸೇರಿತ್ತು. ಹತ್ತೊಂಬತ್ತನೇ ಗೇಟ್ನಲ್ಲಿ ಚೈನು ಕಟ್ಟಾಗಿ ಗೇಟು ಕೊಚ್ಚಿ ಹೋಗಿದೆ. ಸಿ ಗೇಟ್ಗಳು ಇಟ್ಕೊಂಡಿರ್ತಕ್ಕಂಥದ್ದನ್ನು ನೀರನ್ನ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ. ಅಲ್ಲಿ ಕನ್ನಯ್ಯ ಇಲ್ಲ ಇಲ್ಲ, Kannaiah is here. Is a technical expert, dam site expert, dam safety expert. Kannaiah is a in the entire country is known for this. So ಅವ್ರನ್ನ ಕನ್ಸಲ್ಟ್ ಮಾಡಿದ್ದೀವಿ. ಕನ್ಸಲ್ಟ್ ಮಾಡಿ ಅವರು ಇದನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಏನ್ ಅಡ್ವೈಸ್ ಕೊಡ್ತಾರೆ ಅದ್ರ ಪ್ರಕಾರ ತುಂಗಭದ್ರಾ ಡ್ಯಾಮ್ ಬೋರ್ಡ್ ಇದೆಯಲ್ಲ, ಆ ಬೋರ್ಡ್ ಮಾಡ್ತಾರೆ. ಕರ್ನಾಟಕ ಸರ್ಕಾರ ಮತ್ತೆ ಆಂಧ್ರ ಸರ್ಕಾರ ಮತ್ತೆ ತೆಲಂಗಾಣ ಸರ್ಕಾರ, ಇವು ಮೂರು ಜನ ಈ ಬೋರ್ಡ್ನಲ್ಲಿ ಇರ್ತಾರೆ. ಸಿ ಡಬ್ಲ್ಯೂ ಸಿನವರು, ಸೆಂಟ್ರಲ್ ವಾಟರ್ ಕಮಿಷನ್, ಅವರಿಂದ ಅಪಾಯಿಂಟ್ ಮಾಡಿದಂಥ ಒಬ್ಬ ಚೇರ್ಮನ್ ಇರ್ತಾರೆ, ಗೊತ್ತಾಯ್ತಾ? ಅವರು ಇದನ್ನೆಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಳ್ತಕ್ಕಂಥ ಆ ಬೋರ್ಡು ಇದನ್ನೆಲ್ಲ ನೀರು ಕರ್ನಾಟಕಕ್ಕೆ ಎಷ್ಟು ಹೋಗ್ಬೇಕು ಅದು ಈಗಾಗಲೇ ಡಿಸೈಡ್ ಆಗಿದೆ. ಕರ್ನಾಟಕಕ್ಕೆ ಎಷ್ಟು ನೀರು ಹೋಗ್ಬೇಕು, ಆಂಧ್ರಕ್ಕೆ ಎಷ್ಟು ನೀರು ಹೋಗ್ಬೇಕು, ತೆಲಂಗಾಣಕ್ಕೆ ಎಷ್ಟು ನೀರು ಹೋಗ್ಬೇಕು ಅಂತ ಡಿಸೈಡ್ ಆಗಿದೆ.
ಲೌಡ್ಲಿ ಸರ್.
ಅದ್ರ ಪ್ರಕಾರ ಬೋರ್ಡ್ ಕೆಲಸ ಮಾಡುತ್ತೆ. ಸೊ ಇದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಪ್ರಾರಂಭ ಆಗಿ ಈ ಡ್ಯಾಮ್ ಐವತ್ಮೂರನೇ ಇಸ್ವಿಗೆ ಮುಗ್ದಿರೋದು. ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ ಮುಗಿದಿದೆ. ಐವತ್ನಾಲ್ಕನೇ ಇಸ್ವಿಯಿಂದ ನೀರು ಬಿಡಲಿಕ್ಕೆ ಪ್ರಾರಂಭ ಆಗಿದೆ. ನೀರು ಬಿಡಲಿಕ್ಕೆ ನಾಲೆಗಳಿಗೆ ಐವತ್ನಾಲ್ಕನೇ ಇಸ್ವಿಯಿಂದ ಪ್ರಾರಂಭ ಆಗಿದೆ. ಸುಮಾರು ಎಪ್ಪತ್ತು ವರ್ಷ
ಗೇಟ್ ಔಟ್ ರೆಕಾರ್ಡ್ ಆಗ್ತಾ ಇಲ್ಲ.
ಆ, ವಯಸ್ಸಾಗಿರ್ತಕ್ಕಂಥ ಡ್ಯಾಮ್ ಇದು.
ನಂದು
ಇಯರ್ಸ್ ವಯಸ್ಸಾಗಿರ್ತಕ್ಕಂಥ ಡ್ಯಾಮ್ ಇದು. ಈ ಡ್ಯಾಮ್ನಲ್ಲಿ ಅವತ್ತಿನಿಂದ ಇವತ್ತವರೆಗೆ ಆ ಚೈನ್ ಕಟ್ಟಾಗಿರ್ಲಿಲ್ಲ. ಈಗ ಹತ್ತೊಂಬತ್ತನೇ ಗೇಟ್ನಲ್ಲಿ ಚೈನ್ ಕಟ್ಟಾಗಿದೆ. ಆ ಕಟ್ಟಾಗಿರೋದ್ರಿಂದ ಈಗ ಈ ಡ್ಯಾಮ್ನ ಈ ವರ್ಷ ನೂರ ಹದಿನೈದು ಟಿ ಎಂ ಸಿ ನೀರನ್ನು ಬಿಟ್ಟಿದ್ದೀವಿ. ಅದರಲ್ಲಿ ಈಗಾಗಲೇ ಇಪ್ಪತ್ತೈದು ಟಿ ಎಂ ಸಿ ನೀರನ್ನ ರೈತರ ಜಮೀನುಗಳಿಗೆ ಬಿಟ್ಟಿದ್ದೀವಿ. ಮೂರು ಸ್ಟೇಟ್ಗಳಿಗೆ, karnataka, ಆಂಧ್ರ, ತೆಲಂಗಾಣ, ಮೂರು ಸ್ಟೇಟ್ಗಳಿಗೆ ಬಿಟ್ಟಿದ್ದೀವಿ. ಇನ್ನು ಒಂದನೇ ಬೆಳೆ ಮುಗಿಬೇಕಾದ್ರೆ, ಬೆಳೆ ಬರಬೇಕಾದ್ರೆ ಒಂಬತ್ತು ಟಿ ಎಂ ಸಿ ನೀರು ತೊಂಬತ್ತು ಟಿ ಎಂ ಸಿ. ಈಗ ನಮ್ಮ ಡ್ಯಾಮ್ನಲ್ಲಿ ತೊಂಬತ್ತು ಟಿ ಎಂ ಸಿ ನೀರಿದೆ. ಮೊದಲನೇ ಬೆಳೆಗೆ ತೊಂದರೆ ಏನಾಗಲ್ಲ. ಈಗ ಮೂವತ್ತೊಂಬತ್ತು ಟಿ ಎಂ ಸಿ ನೀರು ತೊಂದರೆ ಇಲ್ಲ. ಸೊ ಈಗ ಕಟ್ಟಾಗಿರೋದ್ರಿಂದ ಒಂದು ಗೇಟಿಗೆ ಹತ್ತೊಂಬತ್ತು ಗೇಟ್ನಲ್ಲಿ ಹತ್ತೊಂಬತ್ತು ಗೇಟ್ ಗೇಟಿನಲ್ಲಿ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ. ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಕಡಿಮೆ ಮಾಡ್ಕೊಳ್ಳದೇನೆ ರಿಪೇರಿ ಮಾಡೋಕ್ಕಾಗಲ್ಲ. ನೀರು ಕಡಿಮೆ ಮಾಡ್ಕೊಳ್ಳದೇನೆ ರಿಪೇರಿ ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ಈ ಈ ಸಾವಿರದ ಆರುನೂರ ಇಪ್ಪತ್ತೊಂದು ಫೀಟ್, ಒಟ್ಟು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಟಿ ಎಂ ಸಿ ಇದು ಫೀಟ್ ಇದೆ, ಅದನ್ನು ಕಡಿಮೆ ಮಾಡಬೇಕು. ಸಾವಿರದ ಆರುನೂರ ಆಗ ಇನ್ನೂ ಅರವತ್ನಾಲ್ಕು ಟಿ ಎಂ ಸಿ ನೀರು ಉಳಿತದೆ. ಅಷ್ಟರಲ್ಲಿ ನಿಲ್ ನೀರು ನಿಲ್ಲಿಸ್ಬೇಕು. ಈ ರಿಪೇರಿ ಕೆಲಸ ಆಗ್ತದೆ. ಈ ರಿಪೇರಿ ಕೆಲಸ ಚೈನು ಮತ್ತೆ ಪ್ಲೇಟು ಇವೆಲ್ಲ ಹಾಕ್ಬೇಕಾದ್ರೆ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ದಿನ. ಈಗಾಗಲೇ ನಿನ್ನೆಯಿಂದ ಪ್ರಾರಂಭ ಆಗ್ತದೆ. ನಾಳೆ ಗೇಟ್ಗಳು ತಯಾರಾಗ್ತದೆ. ನಾರಾಯಣ ಇಂಜಿನಿಯರಿಂಗು ಮತ್ತೆ ಹಿಂದೂಸ್ತಾನ್ ಇಂಜಿನಿಯರಿಂಗು ಮತ್ತೆ ಜಿಂದಾಲ್ ಆ ಇಂಜಿನಿಯರಿಂಗ್ ನಲ್ಲಿ ಮೂರು ಕಡೆ ಕೆಲಸ ನಡೀತಾ ಇದೆ. ಸೊ ಪ್ಲೇಟು ಕೂಡ ಕೆಲಸ ನಡೀತಾ ಇದೆ, ಚೈನು ಕೂಡ ಆಗ್ತದೆ. ಈ ನಮ್ಮ ಕನ್ನಯ್ಯ ನಾಯ್ಡು ಅವರ ಅಡ್ವೈಸ್ನಲ್ಲಿ ಇದು ನಡೀತಾ ಇದೆ. ಅವರ ಅಡ್ವೈಸ್ ನಡೀತಾ ಇದೆ. ನಾನು ಇವತ್ತು ಬರ್ತೀನಿ ಅಂದಕ್ಕೆ ಪಾಪ ಅವರು ನೆನ್ನೆ ಹೋಗ್ಬೇಕಾಗಿತ್ತು ಊರಿಗೆ.
ಜಿಲ್ಲೆಯ ಕೇಳಿದ್ರು.
I surgery ಆಗಿದೆ ಅವರಿಗೆ. ತಾಳೆ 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 ಆಗಲಿ, ಬಹಳ ಆತುರವಾಗಿದೆಯಲ್ಲ ಯಾಕೆ? ರವಿ ಬಹಳ ಆತುರವಾಗಿದೆಯಲ್ಲ ಯಾಕೆ?
ಬಿಸಿಲು ಸರ್, ಬಿಸಿಲಿಗೆ.
ಅದರಿಂದ ರೈತರಿಗೆ ಏನೂ ತೊಂದರೆ ಆಗಲ್ಲ. ಈಗ ಬೆಳೆ ಹಾಕಿದಾರಲ್ಲ ರೈತರು, ಸುಮಾರು ಕರ್ನಾಟಕದಲ್ಲಿ ಒಂಬತ್ತು ಲಕ್ಷ ಆ ಅವರು ಮತ್ತೆ ಆಂಧ್ರ ತೆಲಂಗಾಣದಿಂದ ಮೂರುವರೆ ಲಕ್ಷ ಹಾಕಿ ಹಾಕಿ ಎಲ್ಲ ಕ್ಯಾನಲ್ ಎಲ್ಲ ಕೆನಲ್ಗಳಿಗೂ ಕೂಡ ನೀರು ಹೋಗ್ತಾರೆ. ಸೊ ಬೆಳೆಗೆ ಈಗ ಹಾಕಿರ್ತಕ್ಕಂಥ ಬೆಳೆ ಇದೆಯಲ್ಲ, ಅದಕ್ಕೇನು ತೊಂದರೆ ಆಗಲ್ಲ. ರೈತರು ಆತಂಕ ಪಡಬೇಕಾದ ಅವಶ್ಯಕತೆ ಇಲ್ಲ. ಗೊತ್ತಾಯ್ತಾ? ಆಮೇಲೆ ನಾವಿನ್ನೂ ಆಗಸ್ಟ್ ಹದಿಮೂರನೇ ತಾರೀಕು ಇವತ್ತಿನ ಹತ್ತನೇ ತಾರೀಕು ಕಂಪ್ಲೀಟ್ ಆಗಿದೆ. ಆಗಸ್ಟ್ ಹತ್ತನೇ ತಾರೀಕು ನಮಗೆ ಹದಿನೇಳರಿಂದ ಹದಿನೇಳು ಹದಿನೆಂಟರಿಂದ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಬರ್ತದೆ. ನಾವು ನಾನು ಐ ನಾನೇನು ನಾನು ಕಂದಾಯ ಅವ್ರಿಗೆ ಏನು ಮಾಡಿ ಏನು ಹೇಳಿದ್ದೀನಿ ಅಂತಂದ್ರೆ, ಆದಷ್ಟು ಜಾಗ್ರೆ ಜಾಗ್ರತೆ, ಮೂರ್ನಾಲ್ಕು ದಿನದಲ್ಲಿ ನಿಮಗೆ ನಮಗೆ ತ್ರೀ ಫೋರ್ ಡೇಸ್ನಲ್ಲಿ ಮುಗಿಸಿ ಇದನ್ನ ಮಾಡಿ. ನಮಗೆ ಮಳೆ ಬರ್ತದಲ್ಲ, ಆ ಮಳೆಯಲ್ಲಿ ಮತ್ತೆ ಸ್ಟೋರ್ ಮಾಡ್ಕೋಬೇಕಲ್ಲ ನೀರನ್ನ. ತೊಂಬತ್ತು ಟಿ ಎಂ ಸಿ ಬೇಕು ಈಗಿರೋ ಬೆಳೆಗೆ, ಸ್ಟ್ಯಾಂಡಿಂಗ್ ಕ್ರಾಪ್ಗೆ. ಆ ತೊಂಬತ್ತು ಟಿ ಎಂ ಸಿ ನೀರು ಬೇಕಾಗಿರೋದ್ರಿಂದ ಆದಷ್ಟು ಜಾಗ್ರತೆ ಮುಗಿಸಿ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅವರು ಒಪ್ಕೊಂಡಿದ್ದಾರೆ. ತ್ರೀ ಡೇಸ್ನಲ್ಲೇ ಮುಗಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಬಟ್ ನಾನು ನಾಲ್ಕೈದು ದಿನ ಆಗ್ಬೋದು, ಒಂದು ದಿನ ಆ ಕಡೆ ಈ ಕಡೆ ಹೆಚ್ಚಾಗಿ ಆಗ್ಲಿಕ್ಕೆ ಸಾಧ್ಯತೆ ಇರ್ತದೆ. ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರ ಅಟ್ this ಇದರಲ್ಲಿ ಇವತ್ತು ತ್ವರಿತವಾಗಿ ಮಾಡಿಸಿ ರೈತರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಆಯ್ತಾ? ಇನ್ನೇನಾರ ಪ್ರಶ್ನೆಗಳಿದ್ರೆ ಕೇಳಿ. ಈಗ ನೋಡಿ, ನಿಮ್ಮ ಹೆಸರು
ಮೊದಲ ಬಾರಿ ಆಗಿರೋದು ಅಂತ ಹೇಳಿದ್ರೆ ಐದು ವರ್ಷದಲ್ಲಿ ಇದು ಎರಡನೇ ಸಾರಿ.
Mister Keshav is finance minister from Andhra.
ಇದಕ್ಕಿಂತ ಮುಂಚಿತವಾಗಿ ಒಂದ್ಸಾರಿ ಆಗಿದೆ ಸರ್.
Ramanaidu irrigation minister from Andhra. Both of them are
sir,
M L ಎಗಳು ಕೂಡ ಬಂದಿದ್ದಾರೆ.
ಎಂ ಪಿ
ಆಂಧ್ರದ ಎಂ ಪಿ ಎಂ ಎಲ್ ಎಗಳು, ಎಂ ಪಿ ಕೂಡ ಬಂದಿದ್ದಾರೆ.
ಎಂ ಪಿಗಳು. ಸರ್, ಈಗ ನೀವು
ಸಿದ್ದರಾಮಯ್ಯ ಸರ್, ನವಲಿ ನವಲಿ ಜಲಾಶಯ ಏನಾಯ್ತು ಸರ್?
ಹೇಳಿದ್ರೆ ಇದೇ ಮೊದಲ ಬಾರಿ ಆಗಿರೋದು ಅಂತ.
ಸರ್, ನವಲಿ ಜಲಾಶಯ.
ಐದು ವರ್ಷದಲ್ಲಿ ಇದು ಎರಡನೇ ಬಾರಿ ಈ ತರ ಆಗ್ತಾ ಇರೋದು. ಆದ್ರೆ ದೊಡ್ಡ ಮಟ್ಟದ ಆಗಿದ್ದಿಲ್ಲ.
ಯಾವ
ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರೊಳಗ ಅಲ್ಲಿ ಹತ್ತೊಂಬತ್ತರೊಳಗ ಅಲ್ಲೇ ಆಗಿತ್ತು. ಇಲ್ಲಿ ಗೇಟ್ ಇಲ್ಲ, ಗೇಟ್ ಇಲ್ಲ, ಗೇಟ್ ಅಲ್ಲ ರೀ, ಗೇಟ್ ಆಗಿಲ್ಲ.
ಏ ಗೇಟ್ ಎಲ್ಲಪ್ಪ, ಗೇಟ್ ಅಲ್ಲ, ಕ್ಯಾನಲ್ ಅಲ್ಲಿ ಆಗಿದ್ದದು.
ಹಾ, Canal left left
ಏ ಲೆಫ್ಟ್ ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ನಲ್ಲಿ ಆಗಿತ್ತು ತೊಂದ್ರೆ,
ಸರ್, ನವಲಿ ಜಲಾಶಯ ಏನಾಯ್ತು ಸರ್? ಸರ್, ನವಲಿ ಜಲಾಶಯ ಏನಾಯ್ತು ಸರ್?
ಎರಡ್ ಸಾವಿರದ ಹತ್ತೊಂಬತ್ತು,
ನಾಟ್ ಮೂವತ್ತ್ ಮೂರು ಗೇಟ್ಗಳಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತು
ಸರ್, ನವಲಿ ಸರ್.
ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಪ್ಪ ತಮ್ಮ, ನೀನೇ ಮಾತಾಡಿದ್ರೆ ಹೆಂಗಯ್ಯ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ left bank canal ನಲ್ಲಿ ತೊಂದರೆ ಆಗಿತ್ತು, ಗೊತ್ತಾಯ್ತಾ?
left bank H L H L H L
ಗೇಟ್ಗಳಲ್ಲಿ ಮೂವತ್ತ್ ಮೂರು ಗೇಟ್ಗಳಲ್ಲಿ ತೊಂದರೆ ಆಗಿಲ್ಲ.
first time
ಫಾರ್ the first time ಎಪ್ಪತ್ತು ವರ್ಷದಲ್ಲಿ ಫಸ್ಟ್ ಟೈಮ್ ಚೈನ್ ಕಟ್ ಆಗಿರೋದು. ಅವರು ಕನ್ನಯ್ಯನವ್ರ ಪ್ರಕಾರ ಕನಿಷ್ಠ ಐವತ್ತು ವರ್ಷಕ್ಕೊಮ್ಮೆ ಒಂದ್ಸಾರಿ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಇದು ಎಪ್ಪತ್ತು ವರ್ಷ ಓಲ್ಡ್ ಆಗಿದೆ, ಐವತ್ತು ವರ್ಷಕ್ಕೆ ಕನಿಷ್ಠ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಅವ್ರು ಏನು ಅಡ್ವೈಸ್ ಮಾಡ್ತಾರೆ, ಅಡ್ವೈಸ್ ಪ್ರಕಾರ ಬೋರ್ಡು ನಡ್ಕೊಳ್ತದೆ, ಕರ್ನಾಟಕ ಸರ್ಕಾರ ಕೂಡ ನಡ್ಕೊಳ್ತದೆ, ಆಂಧ್ರ ಸರ್ಕಾರ ಕೂಡ ನಡ್ಕೊಳ್ತದೆ, ತೆಲಂಗಾಣ ಸರ್ಕಾರ ಕೂಡ ನಡ್ಕೊಳ್ತದೆ.
ಸರ್, ನವಲಿ ಜಲಾಶಯ ಏನಾಯ್ತು ಸರ್?
ಮಾತಾಡಿದ್ರೆ
ಸರ್, ಹೊಣೆಗಾರರು ಇದಕ್ಕೆ ಹೊಣೆಗಾರ ಸರ್. ಸರ್, ಹೊಣೆಗಾರರು ಯಾರು ಮಾಡ್ತೀರಿ ಸರ್?
ಆ?
ಹೊಣೆಗಾರರು ಯಾರು? ಗೇಟ್ ಕಟ್ಟಾಗಿದ್ದಕ್ಕೆ ಹೊಣೆಗಾರರು ಯಾರು ಮಾಡ್ತೀರಿ ಸರ್?
ಈ ನೋಡಪ್ಪ, ಅದು ಇನ್ನು ವಿಚಾರ ಮಾಡೋಣ, ವಿಚಾರಣೆ ಮಾಡೋಣ.
ರೆಸ್ಪಾನ್ಸಿಬಿಲಿಟಿ ಯಾರು ಸರ್?
ಬೋರ್ಡು ಇದನ್ನು ಮೇಂಟೈನ್ ಎಲ್ಲ ಮಾಡ್ತದೆ. ಬೋರ್ಡ್ is headed by ಯಾರು?
ಸಿ ಚೀಫ್ ಇಂಜಿನಿಯರ್ ಲೆವೆಲ್ ಅವರು ಸೆಂಟ್ರಲ್ ಗೌರ್ಮೆಂಟ್ ಅಪಾಯಿಂಟ್ ಮಾಡಿದಂಥವ್ರು ಎಡೆಡ್ ಮಾಡಿರ್ತಾರೆ. ಸೆಂಟ್ರಲ್ ವಾಟರ್ ಕಮಿಷನ್ ಅವರು ಇದ್ದಾರೆ, ಆಮೇಲೆ ಆಂಧ್ರದವರು ಇದ್ದಾರೆ ಮೆಂಬರ್ ಆಗಿ, ತೆಲಂಗಾಣದವರು ಇದ್ದಾರೆ, ಕರ್ನಾಟಕದವರು ಕೂಡ ಇದ್ದಾರೆ. ಗೊತ್ತಾಯ್ತಾ? ಇದ್ರ ಬಗ್ಗೆ ಅವರಿಂದ ತಪ್ಪಾಗಿದೆಯಾ ಇಲ್ವಾ, ಜವಾಬ್ದಾರಿ ವಿಫಲ ಆಗಿದೆಯಾ ಇಲ್ವಾ, ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆಯಾ ಇಲ್ವಾ ಅನ್ನೋ ವಿಚಾರ ಮಾಡಬೇಕು. ಏ ನೋಡ್ರಿ, ಸುಮ್ಮನೆ ಒಬ್ಬರ ಮೇಲೆ ಹೇಳಕ್ಕಾಗಲ್ಲ. Is a old dam.
Sir, Navali ಜಲಾಶಯನ ಸರ್, ಸರ್ ನವಲಿ ಜಲಾಶಯ, ನವಲಿ ಜಲಾಶಯನ ಸರ್ ನೀವೇ
ಏಯ್ ಹೇಳ್ರಿ, ಎಪ್ಪತ್ತು ವರ್ಷ ವಯಸ್ಸಾಗಿರ್ತಕ್ಕಂಥ ಡ್ಯಾಮ್. ಎಕ್ಸ್ಪರ್ಟ್ ಪ್ರಕಾರ, ಒಪಿನಿಯನ್ ಪ್ರಕಾರ ಐವತ್ತು ವರ್ಷಕ್ಕೆ ಬದಲಾವಣೆ ಮಾಡಬೇಕಾಗಿತ್ತು. ಯಾವುದೇ ಡ್ಯಾಮ್ನಲ್ಲಿ ಈ ಗೇಟ್ಗಳನ್ನ ಚೇಂಜ್ ಮಾಡ್ತಕ್ಕಂಥ, ಆಮೇಲೆ ಚೈನ್ಗಳನ್ನ ಚೇಂಜ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿತ್ತು ಅಂತ ಅವರ ಒಪಿನಿಯನ್ ಇದೆ. ಆ ಒಪಿನಿಯನ್ ಗಮನದಲ್ಲಿಟ್ಟುಕೊಂಡು ಬೋರ್ಡ್ನವರು ಏನು ಏನ್ ಡಿಸಿಷನ್ ತಗೊಂಡಿದ್ದಾರೆ, ಅವರು ಮೇಂಟೆನೆನ್ಸ್ ಬಗ್ಗೆ ಏನ್ ಡಿಸಿಷನ್ ತಗೊಂಡಿದ್ದಾರೆ, ಅದನ್ನೆಲ್ಲ ನೋಡ್ತಕ್ಕಂಥ ಕೆಲಸವನ್ನ ಆಂಧ್ರ, karnataka, ತೆಲಂಗಾಣ ಮೂರು ರಾಜ್ಯಗಳು ಮಾಡ್ತವೆ.